ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಡಿದು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರ ಗುತ್ತಿಗೆದಾರ ಸಚಿನ್ ಅನ್ನುವಂತಹ ಪ್ರಶ್ನೆ. ಸಚಿನ್ ಬಾರ್ನಲ್ಲಿ ಕಳೆದ ಕ್ಷಣಗಳ EXCLUSIVE ವಿಡಿಯೋ ಲಭ್ಯವಾಗಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಬಾರ್ನಲ್ಲಿರುವಂತಹ ಸಿಸಿಟಿವಿ ದೃಶ್ಯಾವಳಿಗಳು. ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಗುತ್ತಿಗೆದಾರನ EXCLUSIVE ವಿಡಿಯೋ. ಹೋಟೆಲ್ನಲ್ಲಿ ಬಿಲ್ ಪೇ ಮಾಡಲು ಸ್ನೇಹಿತನಿಂದ ಹಣವನ್ನ ಹಾಕಿಸಿಕೊಂಡಿದ್ದ ಸಚಿನ್. ವೇಟರ್ ನಂಬರ್ಗೆ ಒಂದೂವರೆ ಸಾವಿರ ರೂಪಾಯಿಯನ್ನ ಹಾಕಿಸಿಕೊಂಡು ಬಿಲ್ ಅನ್ನ ಪೇ ಮಾಡಿದ್ದ. ಇನ್ನು ಕೆಎಫ್ ಸ್ಟ್ರಾಂಗ್ ಮತ್ತು ಕೆಎಫ್ ಟಿನ್ ಅನ್ನ ಆರ್ಡರ್ ಮಾಡಿದ್ದ. ಚಿಕನ್ ಮಸಾಲಾ, ತಂದೂರಿ ರೊಟ್ಟಿ, ಜೀರಾ ರೈಸ್ ಅನ್ನ ಆರ್ಡರ್ ಮಾಡಿದ್ದ ಗುತ್ತಿಗೆದಾರ ಸಚಿನ್. ಹೋಟೆಲ್ನಲ್ಲಿಯೇ ಕೂತು ಡ್ರಿಂಕ್ಸ್ ಮಾಡಿ ಊಟವನ್ನ ಮಾಡಿದ್ದ ಸಚಿನ್. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಂಜೆ ಆರು ಇಪ್ಪತ್ತೈದಕ್ಕೆ ಹೋಟೆಲ್ಗೆ ಆಗಮಿಸಿದ್ದ. ಮುಖಕ್ಕೆ ಮಾಸ್ಕ್ ಅನ್ನ ಹಾಕಿಕೊಂಡು ಹೋಟೆಲ್ಗೆ ಆಗಮಿಸಿದ್ದ ಗುತ್ತಿಗೆದಾರ ಸಚಿನ್. ರಾಜ್ಯದಲ್ಲಿ ಗುತ್ತಿಗೆದಾರರ ಸಾವಿನ ಪ್ರಕರಣಗಳು ಭಾರಿ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಕೂಡ ಬೀದರ್ನಲ್ಲಿ ಗುತ್ತಿಗೆದಾರ sachin panchal ಆತ್ಮಹತ್ಯೆಯ ಪ್ರಕರಣದಲ್ಲಿ ಈಗ ಕಾಂಗ್ರೆಸ್ನ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರ ತಲೆದಂಡ ಆಗಬೇಕು ಅಂತ ಬಿಜೆಪಿ ಆಗ್ರಹಿಸುತ್ತಿದ್ದಾರೆ. ಆದ್ರೆ ಈ ಪ್ರಕರಣಕ್ಕೆ ಮತ್ತೊಂದಿಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ, ಜೊತೆಯಲ್ಲಿ ಅನೇಕ ಪ್ರಶ್ನೆಗಳು ಮೂಡ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಈಗ ಸದ್ಯ ಸದ್ದು ಮಾಡ್ತಿರೋದು ಕುಡಿದು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಗುತ್ತಿಗೆದಾರ ಸಚಿನ್ ಅನ್ನೋದಾಗಿ. ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಗುತ್ತಿಗೆದಾರ ಸಚಿನ್ ಬಾರ್ನಲ್ಲಿರುವಂತಹ EXCLUSIVE ದೃಶ್ಯಾವಳಿಗಳು ಲಭ್ಯವಾಗಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಬಾರ್ನಲ್ಲಿರುವಂತಹ ಸಿಸಿಟಿವಿ ಫುಟೇಜಸ್ಗಳು. ಇನ್ನು ಹೋಟೆಲ್ನಲ್ಲಿ ಬಿಲ್ ಅನ್ನ ಪೇ ಮಾಡಲು ಸ್ನೇಹಿತನಿಂದ ಹಣವನ್ನ ಹಾಕಿಸಿಕೊಂಡಿದ್ದ ಸಚಿನ್ ನೇರವಾಗಿ ವೇಟರ್ ನಂಬರ್ಗೆ ಒಂದೂವರೆ ಸಾವಿರ ರೂಪಾಯಿ ಬಿಲ್ ಅನ್ನ ಪೇ ಮಾಡಿದ್ದ.
ಜೊತೆಯಲ್ಲಿ K F strong, K F tin, chicken masala, tandoori ರೊಟ್ಟಿ ಎಲ್ಲವನ್ನ ಆರ್ಡರ್ ಮಾಡಿದ್ದ. ಜೀರಾ ರೈಸ್ ಎಲ್ಲವನ್ನ ಆರ್ಡರ್ ಮಾಡಿ ಊಟ ಕೂಡ ಹೋಟೆಲ್ನಲ್ಲೇ ಮಾಡಿದ್ದ. ಸದ್ಯ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು ಸಚಿನ್ ಕುಡಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅನ್ನೋದಾಗಿ. ಈ ಮೂಲಕವಾಗಿ ಈಗ ಸಿಸಿಟಿವಿ ದೃಶ್ಯಗಳು ಲಭ್ಯವಾಗಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಂಜೆ ಆರು ಇಪ್ಪತ್ತೈದಕ್ಕೆ ಆಗಮಿಸಿದ್ದ ಹೋಟೆಲ್ಗೆ ಮುಖಕ್ಕೆ ಮಾಸ್ಕ್ ಅನ್ನ ಹಾಕಿಕೊಂಡು ಆಗಮಿಸಿದ್ದಾರೆ ಸಚಿನ್. ಗುತ್ತಿಗೆದಾರನ ಸಾವಿನ ಪ್ರಕರಣ ಈಗ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಒಂದು ಕಡೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ತಲೆದಂಡ ಆಗ್ಲೇಬೇಕು ಅಂತ ಘಂಟಾಘೋಷವಾಗಿ ಬಿಜೆಪಿ ಆಗ್ರಹಿಸುತ್ತಿದ್ದಾರೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಪ್ರಕರಣ ರಾಜಕೀಯ ಪ್ರೇರಿತವಾಗಿದೆ, ಇದರಲ್ಲಿ ಪ್ರಭಾವಿ ಮಂತ್ರಿ ಅನ್ನೋದಾಗಿ ಉಲ್ಲೇಖ ಇದೆ, ಅದರ ಹೊರತಾಗಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಉಲ್ಲೇಖ ಇಲ್ಲ, ಇವೆಲ್ಲವೂ ಕೂಡ ರಾಜಕೀಯ ಪ್ರೇರಿತ ಅನ್ನೋದಾಗಿ ಸಿದ್ದರಾಮಯ್ಯನವರು ಎಲ್ಲ ಆರೋಪಗಳನ್ನ ತಳ್ಳಿ ಹಾಕಿದ್ದಾರೆ. ಇದರ ನಡುವೆ ಈಗ ಸಿಸಿಟಿವಿ ದೃಶ್ಯಾವಳಿಗಳು ಅನೇಕ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ.